ಅಂದ್ಬಿಟ್ಟು ಹಾಗೆ ಫೋನ್ ನೋಡ್ಕೊಂಡು ಮಲ್ಕೊಂಡೆ, ನಿದ್ರೆನೇ ಬಂದ್ಬಿಟ್ಟಿದೆ ಜೊತೆಗೆ. ಅದಕ್ಕೋಸ್ಕರ ಇವಾಗ ಎದ್ದು ಎಲ್ಲದನ್ನು ಮ ಹಾಯ್ ಓಹೋ ಮಲಗಿದ ಜಾಗದಲ್ಲೇ ಪೊರ್ಕೆ ಇಟ್ಕೊಂಡು ಓಡಾಡ್ತಾವಳೆ ಕನುಷಿ. ಮಲಗಿದ ಜಾಗದಲ್ಲೇ ಒದ್ದಾಡ್ಕೊಂಡು ಹಾಯ್ ಹೇಳ್ತಾವಳೆ. ಹಾಯ್.
ಮುಂದೆ ನಿಜಕ್ಕೂ ಲಕ್ಷ್ಮಿ ಬರಬೇಕು ಅಂದರೆ ಮನೆ ಮುಂದೆ ಲಕ್ಷಣವಾಗಿರಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಏನು ಮಾಡ್ತೀನೋ ಇಲ್ವೋ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಅಂದರೆ.
ಗ್ಯಾಸ್ ಸ್ಟವ್ ಹಾಗೆ ಇದೆ, ಮೇಲ್ಗಡೆ ಕ್ಲೀನೇ ಮಾಡಿಲ್ಲ ಅಂತ ಹೇಳಿ, ಅಂದರೆ ಯಾವುದೋ ಒಂದು ಶಾರ್ಟ್ ವಿಡಿಯೋದಲ್ಲಿ ನೋಡಿ ಅವರು ಕಮೆಂಟ್ ಮಾಡಿದ್ದಂಥದ್ದು. ನಾನು ಹಂಗೂ ಬೇಡ ಮಾಡೋದು ಅಂತ ಅಂದ್ಕೊಂಡೆ, ಅದಕ್ಕೆ ನಾನೇ ಮಾಡ್ಕೊತೀನಿ ಅಂತ ಅಂದರು. ಇನ್ನು ಅವ್ರನ್ನ ಬಿಟ್ಟರೆ ಮುಗೀತು ಅಡುಗೆ ಮನೆ ಕತೆ. ಈ ಬಜ್ಜಿ ಮಾಡೋದಕ್ಕಿಂತ ಜಾಸ್ತಿ ಕೆಲಸ ಆಮೇಲೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಎಲ್ಲದು ಕೂಡ ಉಬ್ಬಿದೆ. ಸೋಡಾ ಹಾಕ್ತಾ ಇದ್ರು ಕೂಡ ಬಿಸಿ ಎಣ್ಣೆ ಹಾಕೊಂಡ್ರೆ ಸಾಕು, ಚೆನ್ನಾಗಿ ಉಬ್ಬರುತ್ತೆ. ಇನ್ನು ಹೋಟ್ಲು ಹೋಟ್ಲು ಇಡ್ತೀನಿ ನಾನು, ಚಿತ್ರಾನ್ನದ ಹೋಟ್ಲು, ಚಿತ್ರಾನ್ನ ಚಟ್ನಿ ಬಜ್ಜಿ hotel.
Then we add in some evaporated milk. Then mix it up.
Ready ಆಗುತ್ತೆ. ನೆಂತರೆ ಬೋಂಡಗಳು ತಿನ್ನೋದಕ್ಕೆ ಜ್ಯೂಸಿಯಾಗಿ ಟೇಸ್ಟಿಯಾಗಿ.
Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಒಂಬತ್ತು ಇಪ್ಪತ್ತಾಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದೆ, ನಾರ್ಮಲಾಗಿ ಎದ್ದು ರಂಗೋಲಿ ಹಾಕ್ತೆ. ಬಟ್ ಆದರೆ ರಂಗೋಲಿ ಹಾಕಿದಾದ್ಮೇಲೆ ನೀರು ಮನೆ ಒರ್ಸೋಣ, ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸಿ ನೀರು ಬಿಟ್ಟೆ. ಆದರೆ ನೀರಿನ್ನೂ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಫೋನ್ ನೋಡ್ಕೊಂಡು ಮಲ್ಕೊಂಡೆ, ನಿದ್ರೆನೇ ಬಂದ್ಬಿಟ್ಟಿದೆ ಜೊತೆಗೆ. ಅದಕ್ಕೋಸ್ಕರ ಇವಾಗ ಎದ್ದು ಎಲ್ಲದನ್ನು ಮನೆ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಇಲ್ಲಿ ಕನುಷಿ ಎದ್ದೇಳೋದಕ್ಕೆ ರೆಡಿ ಇಲ್ಲ, ಅಲ್ಲೇ ಮಲ್ಕೊಂಡು ಒದ್ದಾಡ್ತಿದ್ದಾಳೆ. ಇನ್ನು ಸಾನು ಎದ್ದು ಇಲ್ಲಿ ಸ್ವಲ್ಪ ಬಾಲ್ಕನಿ ಕ್ಲೀನ್ ಮಾಡಿಕೊಡು ಸಾನು ಅಂದೆ. ಅವಳು ಅದನ್ನು ಕ್ಲೀನ್ ಮಾಡ್ತಾ ಇದ್ದಾಳೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಗಿದೆ, ಅವಳು ಬಾಲ್ಕನಿ ಕ್ಲೀನ್ ಮಾಡಿಕೊಡ್ತಾ ಇದ್ದಾಳೆ. ಇನ್ನೂ ತಿಂಡಿನೂ ಏನೂ ಮಾಡಿಲ್ಲ, ಪೂಜೆ ಮಾಡಿ ಮುಗಿಸ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಸ್ಕೂಲಿದ್ರೆ ಬೇಗ ಮಾಡಿಬಿಡ್ತಿದ್ದೆ, ಅಂದರೆ ಸ್ಕೂಲು ಇಲ್ಲ, ಯಾರು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ಸಂತನೂ ಕೂಡ ಸ್ಟೇಷನ್ ಹತ್ರ ಹೋಗಿದ್ದಾರೆ, ವಾಕ್ ಮುಗಿಸ್ಕೊಂಡು ಸ್ಟೇಷನಲ್ಲಿ ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ. ಹಾಗಾಗಿ ಅವರು ಸ್ವಲ್ಪ ಲೇಟಾಗಿ ಹೋಗ್ತಾರೆ ಇವತ್ತು. ಹಾಗಾಗಿ ಲೇಟಾಗಿ ತಿಂಡಿ ಮಾಡಿದ್ರಾಯ್ತು ಪೂಜೆ ಮುಗಿಸಿ ಅಂತ ಹೇಳಿಬಿಟ್ಟು ಪೂಜೆನೂ ಲೇಟಾಗಿ ಮಾಡ್ತಾಯಿದ್ದೀನಿ, ತಿಂಡಿನೂ ಲೇಟಾಗಿ ಮಾಡ್ತೀನಿ ಸ್ವಲ್ಪ ಇವತ್ತು. ಇನ್ನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೆಲ್ಲ ಏನೇನಾಗುತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವಾಗ ನಾನು ಫಸ್ಟಿಗೆ ರಂಗೋಲಿ ಹಾಕಬೇಕು. ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕ್ತೀನಿ. ಜೊತೆಗೆ ಬೆಳಗ್ಗೆ ರಂಗೋಲಿ ಹಾಕಿದ್ದನ್ನು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ರಂಗೋಲಿ ಪುಟ್ಟದಾಗಿ ಹಾಕಿದ್ದೀನಿ, ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಹಾಯ್ ಓಹೋ ಮಲಗಿದ ಜಾಗದಲ್ಲೇ ಪೊರ್ಕೆ ಇಟ್ಕೊಂಡು ಓಡಾಡ್ತಾವಳೆ ಕನುಷಿ. ಮಲಗಿದ ಜಾಗದಲ್ಲೇ ಒದ್ದಾಡ್ಕೊಂಡು ಹಾಯ್ ಹೇಳ್ತಾವಳೆ. ಹಾಯ್ ಹೇಳಾಯ್ತು, ತಿಂಡಿ ತಿನ್ನುವಂತೆ, ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನು. ಎಲ್ರಿಗೂ ಸಾಕಾಗಿತ್ತಲ್ಲ ಜರ್ನಿ ಮಾಡಿ, ಚೆನ್ನಾಗಿ ನಿದ್ರೆ ಬರ್ತೈತೆ. ಕೂತ್ ಕೂತಲ್ಲೇ ನಿದ್ರೆ ಬಂದ್ಬಿಡ್ತೈತೆ. ಹಾಗೇನೆ ಬೆಳಗ್ಗೆ ಫೋನ್ ನೋಡ್ತಾ ಸುಮ್ಮನೆ ಸ್ವಲ್ಪ ಹೊತ್ತು ನೀರು ಬರೋವರೆಗೂ ಕೂತ್ಕೊಳ್ಳೋಣ ಅಂತ ಹೋದೆ, ಹಾಗೆ ಚೆನ್ನಾಗಿ ನಿದ್ರೆ ಬಂದ್ಬಿಡ್ತು. ಬನ್ನಿ ಇವಾಗ ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ಹಾಗೆ ನಾನು ರಂಗೋಲಿನ ಹಾಕ್ತೀನಿ.
ಇನ್ನು ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕೋದು ನಾರ್ಮಲಾಗಿ ಸೋಮವಾರ ಶುಕ್ರವಾರ ಅಂದರೆ ನಾರ್ಮಲಾಗಿ ಹಾಕ್ತೀನಿ. ಮುಂಚೆ ಹಳೆ ವೀಡಿಯೋಸ್ ನೋಡಿದ್ರೆ ನಿಮಗೆ ಫಸ್ಟಿಗೆ ಸಿಗೋದೇನೆ ರಂಗೋಲಿ ವೀಡಿಯೋ. ಅದು ನನಗೆ ತುಂಬ ಇಷ್ಟ ರಂಗೋಲಿ ಹಾಕೋದು ಅಂದರೆ. ಮುಂಚೆ ವೀಡಿಯೋಸ್ಗಳಲ್ಲಿ ತುಂಬ ಸರಿ ಹೇಳಿದ್ದೀನಿ, ನನಗೆ ಪುಟ್ಟದಾಗಾದರೂ ಸರಿ ದೊಡ್ಡದಾಗಾದರೂ ಸರಿ, ತುಂಬ ದೊಡ್ಡದಾಗಿ ನಾನು ಯೂಶ್ವಲಿ ಹಾಕೋದೇ ಇಲ್ಲ ರಂಗೋಲಿನ, ಆದಷ್ಟು ಪುಟ್ಟದಾಗಿಯೇ ರಂಗೋಲಿ ಹಾಕುವಂಥದ್ದು.
ತುಂಬ ಇಷ್ಟ ಆಗುತ್ತೆ ನನಗೆ ಹಾಕೋದು ಮನೆ ಮುಂದೆ. ನಿಜಕ್ಕೂ ಲಕ್ಷ್ಮಿ ಬರಬೇಕು ಅಂದರೆ ಮನೆ ಮುಂದೆ ಲಕ್ಷಣವಾಗಿರಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಏನು ಮಾಡ್ತೀನೋ ಇಲ್ವೋ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಅಂದರೆ ಸೋಮವಾರ ಶುಕ್ರವಾರದಲ್ಲಿ, ಬೇರೆ ದಿನಗಳಲ್ಲಿ ಏನು ಹಾಕಲ್ಲ. ಸೋಮವಾರ ಶುಕ್ರವಾರದಲ್ಲಿ ಫಸ್ಟಿಗೆ ರಂಗೋಲಿ ಹಾಕ್ಬಿಡ್ತೀನಿ ನಾನು. ರಂಗೋಲಿ ಹಾಕಿ ಆಮೇಲೆ ಬರೀ ಪ್ಲೇನ್ ರಂಗೋಲಿನೂ ಬಿಡೋದಕ್ಕೆ ಯಾವತ್ತೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈ ರೆಡ್ಡು ಮತ್ತು ಎಲ್ಲೋನ ಯೂಸ್ ಮಾಡಿ ಜಸ್ಟ್ ಡಾಟ್ಗಳನ್ನ ಇಡ್ತೀನಿ ಅಷ್ಟೇ. ಇನ್ನು ರಂಗೋಲಿನೂ ಹಾಕಿ ಕಂಪ್ಲೀಟ್ ಮಾಡಿದ್ದಾಯಿತು. ಇನ್ನು ಈ ಕಲರಲ್ಲಿ ಸ್ವಲ್ಪ ಹಾಗೆ ಡೆಕೋರೇಟ್ ಮಾಡಿಬಿಟ್ಟು ನಾನು ಕೂಡ ಎದ್ದು ಮನೆ ಒಳಗಡೆ ಕೆಲಸ ಮಾಡೋದಕ್ಕೆ ಹೋಗಬೇಕು ಅಂದ್ಕೊಂಡು ಹೋಗಿ ಅದೇ ಚೆನ್ನಾಗಿ ನಿದ್ರೆ ಮಾಡಿ ಎದ್ದೆ. It's okay, ಕೆಲಸ ಅಂತೂ ಮುಗ್ದಿದೆ ಇವಾಗ. ಇನ್ನು ಇನ್ನು ಬಾಕಿ ಕೆಲಸಗಳನ್ನ ಮಾಡಿ ಮುಗಿಸಿ ದೀಪ ಹಚ್ಚೋದಷ್ಟೇ ಕೆಲಸ ಇರೋವಂಥದ್ದು.
ರಂಗೋಲಿ ಹಾಕಿ ಗ್ಯಾಸ್ ಮೇಲೆ ಇಲ್ಲೂ ಪೂಜೆ ಮಾಡ್ತೀನಿ. ಇನ್ನೊಂದೇನಪ್ಪ ಅಂದರೆ ನನಗೊಬ್ಬರು ಕಮೆಂಟ್ ಮಾಡಿದರು, ಗ್ಯಾಸ್ ಸ್ಟವ್ ಹಾಗೇ ಇದೆ, ಮೇಲ್ಗಡೆ ಕ್ಲೀನೇ ಮಾಡಿಲ್ಲ ಅಂತ ಹೇಳಿ. ಅಂದರೆ ಯಾವುದೋ ಒಂದು ಶಾರ್ಟ್ ವೀಡಿಯೋದಲ್ಲಿ ನೋಡಿ ಅವರು ಕಮೆಂಟ್ ಮಾಡಿದ್ದಂಥದ್ದು. ಅದು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೆ ನಾನು. ಇಲ್ಲಿ ಮೇಲ್ಗಡೆ ಏನು ಕ್ಲೀನ್ ಮಾಡಿದ್ದೆ ಅದೆಲ್ಲ ಕಾಣಿಸ್ತಾ ಇರಲಿಲ್ಲ. ಶಾರ್ಟ್ ವೀಡಿಯೋ ಅಲ್ವಾ, ಆದಷ್ಟು ಚಿಕ್ಕದಾಗಿ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡು ನಾನು ಎಡಿಟ್ ಮಾಡಿದ್ದು ಸಿಸ್ಟರ್. ಅದು ಮೇಲ್ಗಡೆ ನಾನು ಗ್ಯಾಸ್ ಸ್ಟವ್ ಇದೆಲ್ಲದನ್ನು ಕ್ಲೀನ್ ಮಾಡಿದ್ದೆ, ಬಟ್ ಆದರೆ ಇದ್ರದ್ದು ಕೋಟಿಂಗ್ ಹೋಗಿದೆ. ಅದನ್ನು ಹತ್ರದಿಂದಲೇ ತೋರಿಸ್ತೀನಿ ನಿಮಗೆ. ಅದಕ್ಕೆ ರೀಪ್ಲೇನೂ ಕೂಡ ಮಾಡಿದ್ದೆ, ಬಟ್ ಆದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನೀವು ಕೇಳಿದ್ದೀರಾ, ಕೆಲವೊಬ್ರು ಕೇಳ್ದೇನೆ ಅಂದ್ಕೊಳ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಕೋಟಿಂಗ್ ಹೋಗಿದೆ, ಅದಕ್ಕೋಸ್ಕರ ಅದು ಕ್ಲೀನ್ ಮಾಡಿದ್ರು ಮಾಡ್ದಾಗ ಕಾಣಿಸ್ತಿಲ್ಲ ಅದು. ಇಲ್ಲಿ ನೋಡಿ, ಈ ಒಲೆನಲ್ಲೂ ಅಷ್ಟೇ ಇದೆಲ್ಲ ಕೋಟಿಂಗ್ ಪೂರ್ತಿಯಾಗಿ ಹೋಗಿದೆ. ನೀವು ಈ ಬರ್ನೆಲ್ಲ ನೋಡಿ ಹೇಳಿದ್ದು. ಇದನ್ನೆಲ್ಲ ಲಿಫ್ಟ್ ಮಾಡಿದ್ದೆ ನಾನು. ಇಲ್ಲೆಲ್ಲ ಪೂರ ನೋಡಿ ಕೋಟಿಂಗ್ ಹೋಗಿದೆ, ಇದು ಕೋಟಿಂಗ್ ಹೋಗಿರೋ ಅಂಥದ್ದು. ಅದಕ್ಕೆ ಅದು ಗಲೀಜು ಅನಿಸ್ತಿದೆ ಹೊರತು ನಾ ಯಾವುದೇ <laughs> ಆ ರೀತಿಯೆಲ್ಲ ಕ್ಲೀನ್ ಮಾಡ್ದೇ ಇಟ್ಕೊಳ್ಳೋದಿಲ್ಲ ನಾನು. ನಿಮಗೆ ಅನಿಸಿದೆ ಅಷ್ಟೇ, ಅದು ಆ ರೀತಿ ಕೋಟಿಂಗ್ ಹೋಗಿರೋದ್ರಿಂದ ಕಾಣ್ತಿರೋದ್ರಿಂದ ಹಾಗೆ ಅನಿಸಿದೆ. ಅದನ್ನು ಕ್ಲಾರಿಟಿ ಬೇರೆಯವರಿಗೂ ಡೌಟ್ ಇದ್ದರೆ ಇರಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಪ್ರೆಸ್ಟೀಜ್ ಸ್ಪಂಜ್ನ ತುಂಬ ಜನಕ್ಕೆ ಬೇಡ ಅಂತ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳಿದೆ. ಅದು ಈ ಕಾರಣದಿಂದನೇ ಕೋಟಿಂಗ್ ಹೋಗುತ್ತೆ, ಹಾಗೆ ಏನೇ ಚೆಲ್ಲಿದ್ರೂ ಅದು ಅಂಟ್ಬಿಡುತ್ತೆ, ಜಾಸ್ತಿ ಬೇಗ ಇದಕ್ಕೆ ಸ್ಟಿಕ್ ಆಗುತ್ತೆ. ಅದನ್ನು ಕ್ಲೀನ್ ಮಾಡಿ ಉಜ್ತೀವಲ್ವ, ಉಜ್ಜಿದಾಗ ಇದ್ರ ಕೋಟಿಂಗ್ ಹಾಳಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಗ್ಯಾಸ್ ಸ್ಟವ್ ತೊಗೋಬೇಡಿ ಅಂತ ಹೇಳ್ತೀನಿ. ಇನ್ನು ರಂಗೋಲಿ ಹಾಕಿದ್ದಾಯಿತು, ನಾನು ದೀಪ ಹಚ್ತೀನಿ ಇವಾಗ. ತಿಂಡಿಗೆ ಚಿತ್ರಾನ್ನ ರೆಡಿ ಮಾಡಿದೆ ಇವಾಗ. ಜೊತೆಗೆ ಸಂತುಗೆ ಚಿತ್ರಾನ್ನದ ಜೊತೆ ಚಟ್ನಿ ಬೇಕು, ಚಟ್ನಿನೂ ರುಬ್ಬಿಟ್ಟೆ. ಇದೆಲ್ಲ ಆದಮೇಲೆ ಮತ್ತೆ ಬೋಂಡ ಬಜ್ಜಿ ಬೇಕಂತೆ, ಬೋಂಡ ಇಲ್ಲ ಬಜ್ಜಿ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಚಟ್ನಿ ಬೇಕು ಅಂದರು, ಅದಕ್ಕೆ ಚಟ್ನಿ ರುಬ್ದೆ. ಅದಾದಮೇಲೆ ಇದು ಕೇಳ್ತವ್ರೆ, ನಾನು ಹಂಗೂ ಬೇಡ ಮಾಡೋದು ಅಂತ ಅನ್ಕೊಂಡೆ, ಅದಕ್ಕೆ ನಾನೇ ಮಾಡ್ಕೊತೀನಿ ಅಂತ ಅಂದರು. ಇನ್ನು ಅವ್ರನ್ನ ಬಿಟ್ಟರೆ ಮುಗೀತು ಅಡುಗೆ ಮನೆ ಕತೆ. ಈ ಬಜ್ಜಿ ಮಾಡೋದಕ್ಕಿಂತ ಜಾಸ್ತಿ ಕೆಲಸ ಆಮೇಲೆ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ಬೇಡ ನಾನೇ ಮಾಡ್ಕೊಟ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಇನ್ನು ಯೂಶಲಿ ನಾನು ಶುಕ್ರವಾರ ಮತ್ತು ಸೋಮವಾರ ಅಂತ ಬಂದರೆ ಚಿತ್ರಾನ್ನ ಪುಳಿಯೋಗರೆನೇ ಮಾಡ್ತಿದ್ದೆ ಮುಂಚೆ ಸ್ಕೂಲ್ ಇದ್ದಿದ್ದ ಟೈಮ್ಗಳಲ್ಲೆಲ್ಲ. ಆದರೆ ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಮಾಡ್ತಾ ಇರಲಿಲ್ಲ. ಬಟ್ ಇವತ್ತು ಏನೋ ಮನ್ಸಿಗೆ ಬಂತು ಚಿತ್ರಾನ್ನನೇ ಮಾಡಿಬಿಡೋಣ ಅಂತ, ಅದಕ್ಕೆ ಅದನ್ನು ಮಾಡಿಟ್ಟಿದ್ದೀನಿ. ಇವಾಗ ಬಜ್ಜಿಗೆ ಕಲಿಸ್ಬಿಟ್ಟು ಬಜ್ಜಿನೂ ಹಾಕ್ಕೊಡ್ತೀನಿ ಇವಾಗ. ಇನ್ನೊಂದು ಬಜ್ಜಿಗೆ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ಮುಂಚೆ ನೋಡ್ತಾ ಇದ್ದವ್ರಿಗೆ, ಬಟ್ ಹೊಸದಾಗಿ ನೋಡೋರಿಗೆ ಹೇಳ್ತಾ ಇದ್ದೀನಿ.
ಈ ಬಜ್ಜಿ ಬೋಂಡ ಏನಕ್ಕೆ ಕಲ್ಸ್ಕೊಂಡ್ರು ಕೂಡ ಕ್ರಿಸ್ಪಿಯಾಗಿ ಬರಬೇಕು, ಆಮೇಲೆ ಉಬ್ಬಿ ಬರಬೇಕು ಬಜ್ಜಿ ಬೋಂಡ ಅನ್ನೋದಾದರೆ ನೀವು ಅದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಕಾಯಿಸಿರೋ ಬಿಸಿ ಎಣ್ಣೆನ ಹಾಕೊಂಡ್ರೆ ಸಾಕು. ಇವಾಗ ನಾನು ಕಾಯಿಸ್ಬಿಟ್ಟು ಹಾಕೊತೀನಿ, ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ನಾನು ನಿಜಕ್ಕೂ ಸೋಡಾ ಸ್ವಲ್ಪನೂ ಯಾವಾಗ್ಲೂ ಬಳಸಲ್ಲ, ಬಜ್ಜಿ ಬೋಂಡ ಯಾವಾಗಲೇ ಮಾಡಿದ್ರು ಕೂಡ ಸೋಡಾ ಬಳಸೋದೇ ಇಲ್ಲ. ಆದರೂ ಕೂಡ ಉಬ್ಬಿ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಅದನ್ನು ತೋರಿಸ್ತೀನಿ ನೋಡಿ ಇವಾಗ ಹೆಂಗೆ ಬರುತ್ತೆ ಬೋಂಡ ಅಂತ. ಬೋಂಡ ಅಲ್ಲ, ಬಜ್ಜಿ. ಬೋಂಡ ಬಜ್ಜಿ ಎಲ್ಲ ಕನ್ಫ್ಯೂಷನ್. ನೀವು ಯಾರಾದರೂ ಮುಂಚೆ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, ನಮ್ಮ ಮನೇಲಿ ಮುಂಚೆ ಎಲ್ಲ ಬಜ್ಜಿ ಬೋಂಡಗಳು ಚಿತ್ರಾನ್ನ ಮಾಡಿದಾಗ ಕಂಪಲ್ಸರಿ ಜಾಸ್ತಿ ಮಾಡ್ತಿದ್ದೆ. ಆದರೆ ಇವಾಗ ಬೇಸಿಗೆಗಾಲ ಶುರು ಆದಾಗಲಿಂದ ಕೂಡ ಜಾಸ್ತಿ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಮಳೆ ಬೀಳಕ್ಕೆ ಶುರು ಆಯ್ತಲ್ವ, ಅದಕ್ಕೆ ಸಂತುಗೆ ಬಜ್ಜಿ ಬೋಂಡ ಎಲ್ಲ ನೆನಪಾಗ್ತಿದೆ ಇವಾಗ, ಅದಕ್ಕೋಸ್ಕರ ಇವತ್ತು ಮಾಡ್ತಾ ಇರುವಂಥದ್ದು. ಇನ್ನು ಇದ್ರಲ್ಲಿ ನಾನು ಏನನ್ನು ಜಾಸ್ತಿ ಹಾಕಿ ಕಲಸಿಲ್ಲ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಜೊತೆಗೆ ಉಪ್ಪು ಅಷ್ಟೇ. ಇನ್ನು ಚಿಲ್ಲಿ ಪೌಡ್ರನ್ನು ಏನು ಹಾಕಿಲ್ಲ, ಯಾಕೆಂದರೆ ನಾನು ಬಜ್ಜಿ ಮೆಣಸಿನ್ಕಾಯಿದು ಮೆಣ್ ಇದು ಬಜ್ಜಿ ಹಾಕ್ತಾ ಇರೋದು. ಇದೇ ಖಾರ ಇರುತ್ತೆ ಲೈಟಾಗಿ, ಅಂದರೆ ತೀರಾ ಖಾರ ಇಲ್ಲದೆ ಇದ್ರು ಲೈಟಾಗಿರುತ್ತೆ. ಅದ್ರ ಜೊತೆ ಮೆಣಸಿನ್ಕಾಯಿ ಪುಡಿ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಹಾಗೇನೆ ಕಲಿಸ್ಕೊಂಡಿದ್ದೀನಿ. ಇನ್ನು ಏನಾದರೂ ಬೇರೆ ಆಲೂಗೆಡ್ಡೆ, ಬಾಳೆಕಾಯಿ ಈ ಥರದ್ದು ಏನಾದರೂ ಹಾಕೋದಿದ್ರೆ ಮೆಣಸಿನ್ಕಾಯಿ ಪುಡಿನೂ ಕೂಡ ಹಾಕೊತೀನಿ. ಇವಾಗ ಎಣ್ಣೆನೂ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಬಜ್ಜಿ ಹಾಕ್ತೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ, ಇವಾಗ ಇದಕ್ಕೆ ಹಾಕೊತೀನಿ. ಸೌಂಡ್ ನೋಡಿ, ಅದು ಒಂದು ರೀತಿ ಕಾದಾಗ ಅದೇ ನೀರಲ್ಲಿ ಬಿದ್ದರೆ ಸೌಂಡ್ ಬರುತ್ತಲ್ಲ, ಆ ರೀತಿ ಬರ್ತಾಯಿದೆ. ಅಂಥ ಟೈಮಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಹ್ಞೂ ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಇವಾಗ ಇದಾಗಿದೆ, ಇದನ್ನು ಹೆಜ್ಜೆ ಹಾಕ್ತಾಯಿದ್ದೀನಿ. ತೀರಾ ತೆಳುವೂ ಇಲ್ಲ, ತೀರಾ ಗಟ್ಟಿನೂ ಇಲ್ಲ, ಈ ರೀತಿ ಕಲಿಸ್ಕೊಂಡಿರೋದು. ಚೆನ್ನಾಗಿ ಎಣ್ಣೆ ಕಾದೈತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಯಾವುದೇ ಸೋಡಾ ಹಾಕ್ತಾಯಿದ್ರು ಕಾದಿರೋ ಎಣ್ಣೆನ ಹಾಕ್ಕೊಂಡ್ರೆ ಈ ಥರ ಉಬ್ಬಿ ಬರುತ್ತೆ. ಇವಾಗ ಎಲ್ಲ ಬಜ್ಜಿಗಳು ಕೂಡ ನೀಟಾಗಿ ಉಬ್ಬಿದೆ. ಇಲ್ಲಿ ಪ್ರತಿಯೊಂದು ಹಾಗೆ ಉಬ್ಬಿದೆ ನೋಡಿ, ಎಲ್ಲದು ಕೂಡ ಉಬ್ಬಿದೆ. ಸೋಡಾ ಹಾಕ್ತಾಯಿದ್ರು ಕೂಡ ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಉಬ್ಬರುತ್ತೆ. ಇನ್ನು ತುಂಬ ಗಟ್ಟಿಯಾಗಿ ಕಲ್ಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು ಹಿಟ್ಟನ್ನ, ಯಾಕೆಂದರೆ ಬೇಯಲ್ಲ ಒಳಗಡೆ ತುಂಬ ಗಟ್ಟಿಯಾಗಿಬಿಟ್ರೆ ಬೇಯೋದಿಲ್ಲ. ಆದಷ್ಟು ಮೀಡಿಯಮ್ ಆಗಿ ತೆಳುವಾಗಿ ಕಲ್ಸ್ಕೊಂಡ್ರೆ ಒಳ್ಳೇದು ಬಜ್ಜಿಗೆಲ್ಲ ಕಲಿಸ್ಬೇಕಾದ್ರೆ. ನೋಡಿರಿ ಇಲ್ಲಿ ನೀಟಾಗಿ ಉಬ್ಬು ಬಂದೈತೆ ಎಲ್ಲ.
ಕನುಷಿನ್ ಕೇಳು, ತಿನ್ಬಿಟ್ಟು ಹೇಳ.
ಕನುಷಿಗೆ ಬಜ್ಜಿ ಮೆಣಸಿನ್ಕಾಯಿ ಖಾರ ಅನ್ಸ್ಬೋದು, ಒಳಗೆ ಸುಡ್ತೈತೆ, ಹುಷಾರು.
ಅವಳು ಬರೀ ಇದೆ ನಿಂತಾಳೆ, ಇಟ್ಟೆ ತಿಂತಾಳೆ ಬರೀ. Three two one.
ಓ ಏನು ರೇಸಾ ಸುಡ್ತೈತಾ?
ಬಿಸಿ ಆಗೈತೆ, ಸ್ಮೂತ್ ಆಗೈತಪ್ಪ ಅಂತ ಇದೇನು ರಫ್ ಇಲ್ಲ, ಹಾರ್ಡ್
ಹೌದಾ, ಗಟ್ಟಿ ಇರಲ್ಲ.
ಜಾಸ್ತಿ ಖಾರ ಇಲ್ಲ, ಜಾಸ್ತಿ ಖಾರ ಇಲ್ಲ.
ಹಾರ್ಡಿಲ್ಲ. ಖಾರ ಇಲ್ವಂತ ಕೇಳಿಸ್ಕೊ.
ಮೆಣಸಿನ್ಕಾಯಿ ಖಾರ ಇಲ್ವಾ?
ಹ್ಞೂ, ಮೆಣಸು ಬಜ್ಜಿ ಮೆಣಸಿನ್ಕಾಯಿ ಅಲ್ವಾ ಖಾರ ಇಲ್ಲ.
ಹ್ಞೂ ಕೆಲವೊಂದು ಟೈಮ್ ಖಾರ ಬರುತ್ತೆ, ಅದಕ್ಕೇ ಮೆಣಸಿನ್ಕಾಯಿ ಪೌಡ್ರ್ ಹಾಕಿರಲಿಲ್ಲ.
ಹೋಟ್ಲು ಹೋಟ್ಲು ಇಡ್ತೀನಿ ನಾನು, ಚಿತ್ರಾನ್ನದ ಹೋಟ್ಲು, ಚಿತ್ರಾನ್ನ ಚಟ್ನಿ ಬಜ್ಜಿ
ಫಸ್ಟು.
ಚಿತ್ರಾನ್ನ ಚಿತ್ರಾನ್ನ ಚಿಕನ್ ಚಿಕನ್.
ಹೋಟ್ಲು. ಬೆಳಗ್ಗೆ ಇಷ್ಟೆಲ್ಲ ಕೆಲಸ ಮಾಡಿ ಇಷ್ಟೆಲ್ಲ ಮಾಡಿಸಿದ್ರು. ನಾನು ಸಿಂಪಲಾಗಿ ಮಾಡೋಣ ಅನ್ಕೊಂಡೆ, ವಾರದ ದಿನ ಸಿಂಪಲಾಗಿ ಮಾಡೋಕ್ಕೆ ಇಷ್ಟ ಆದರೆ ಹಾಗೂ ಮಾಡೋಂಗಾಯ್ತು, ಪರವಾಗಿಲ್ಲ. ಇವಾಗ ನಾನು ಹೊಟ್ಟೆ ತುಂಬ ತಿಂದ್ಬಿಟ್ಟು ರೆಸ್ಟ್ ಮಾಡೋದು ಆಮೇಲೆ. ಹೆಂಗೈತೆ ಸನ? ಈ ಖಾರ ಅನಿಸ್ತಾ ಸುಡ್ತೈತೆ.
ಖಾರ ಖಾರ.
ಖಾರಕ್ಕೂ ಬಿಸಿಗೂ ವ್ಯತ್ಯಾಸ ಗೊತ್ತಿಲ್ದಿರ ಕನುಷಿ. ನೈಟ್ಗೆ ಏನಾದರೂ ತಿನ್ನೋಕೆ ಬೇಕು ಅನ್ಸುತ್ತೆ ಸಂಜೆ ಟೈಮಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಬೋಂಡ ಸೂಪ್ ಮಾಡೋಣ ಅಂತ ಹೇಳಿ ಒಂದು ಬೌಲಷ್ಟು ಉದ್ದಿನಬೇಳೆನ ತೊಳೆದ್ಬಿಟ್ಟು ನೆನೆಯಕ್ಕೆ ಹಾಕ್ಬಿಡ್ತೀನಿ. ಇವಾಗ ಸಂಜೆ ಹೊತ್ತಿಗೆ ಸರಿ ಹೋಗುತ್ತೆ. ಇವಾಗ ಅಲ್ಲೇ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಅಕ್ಕಿನೂ ಹಾಕೊತೀನಿ. ಅಕ್ಕಿ ಹಿಟ್ಟೇನೋ ಬಳಸಲ್ಲ, ಆಮೇಲೆ ಇವಾಗಲೇ ಅಕ್ಕಿ ಹಾಕೊತಾ ಇದ್ದೀನಿ. ಅಕ್ಕಿ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಅದು. ಇವಾಗ ಇದು ಮುಳುಗೋದಕ್ಕಿಂತ ಸ್ವಲ್ಪ ಇಷ್ಟು ಹಾಕ್ಬಿಟ್ಟು ಇವಾಗ ಇದನ್ನು ನೆನೆಯಕ್ಕೆ ಇಡ್ತೀನಿ, ಸಂಜೆ ರುಬ್ಕೊತೀನಿ.
Strawberry jelly. We add some evaporated condensed milk. Then we add in some ice cubes. Then we add in some strawberry puree. Then we add in some evaporated milk. Then mix it up.
ತಿಂಡಿ ಮುಗಿಸಿದ್ದಾದಮೇಲೆ ನಾನು ಕಿಚನ್ ಕ್ಲೀನ್ ಮಾಡಿ ಹಾಗೆ ಹೋಗಿ ರೆಸ್ಟ್ ಮಾಡ್ತಿದ್ದೆ, ಫೋನಲ್ಲಿ ಮಾತಾಡ್ತಿದ್ದೆ. ಹಾಗೆ ಆವಾಗ ಕನುಷಿ ಮತ್ತು ಸಾನು ಇಬ್ಬರು ಇದೇನೋ ಮಾಡಿದರು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
And this is for me.
ಹಾಗೆ ವೀಡಿಯೋನೂ ಮಾಡ್ಕೊಂಡಿದ್ರು, ಅದಕ್ಕೋಸ್ಕರ ಸುಮ್ಮನೆ ಹಾಗೆ ಇರಲಿ ಅಂತ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ.
Yummy! Let's enjoy!
ಏನೇನೋ ಮಾತಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ವೀಡಿಯೋ ಮಾಡ್ಕೊಂಡು ಮಾಡಿದರು.
Let's see. Let's taste how it is.
ಇನ್ನು ಇವಾಗ ಸಂಜೆ ದೀಪನ ಹಚ್ಚಿದೆ, ದೇವ್ರ ಮನೆಯಲ್ಲೂ ಹಚ್ಚಿದ್ದೀನಿ, ಹಾಗೆ ಬಾಗಿಲಿನಲ್ಲೂ ದೀಪ ಹಚ್ಚಿದ್ದೀನಿ. ಒಂದು ಸೈಡ್ ಮಾತ್ರ ಕಾಣಿಸ್ತಾ ಇದೆ, ಈ ಸೈಡ್ ಕಾಣಿಸ್ತಿದೆ, ಈ ಸೈಡ್ ಕಾಣಿಸ್ತಾ ಇಲ್ಲ, ಒಂದು ಸೈಡ್ ಮಾತ್ರ ಕಾಣಿಸ್ತಿದೆ ಬೆಳಕು. ಅದು ಉರಿತಿದೆ, ಬಟ್ ಆದರೆ ಅದು ಗೋಡೆ ಸೈಡ್ಗೆ ಸೇರ್ಕೊಂಡ್ಬಿಟ್ಟಿದೆ, ಅದಕ್ಕೋಸ್ಕರ ಕಾಣಿಸ್ತಾ ಇಲ್ಲ. ಇನ್ನು ಇವಾಗ ದೀಪ ಹಚ್ಚಿದ್ದಾಯಿತು. ಮಧ್ಯಾಹ್ನ ಏನು ವೀಡಿಯೋ ಮಾಡಲಿಲ್ಲ ಅಂದರೆ ಮಧ್ಯಾಹ್ನ ಅಡುಗೆ ಏನು ಮಾಡಲಿಲ್ಲ, ರೈಸ್ ಮಾಡಿದೆ ಅಷ್ಟೇ. ನಿನ್ನೆ ನೈಟು ಊರಿಂದ ಬಂದಿದ್ನಲ್ವ, ಅವಾಗ ತೊಂಡೆಕಾಯಿ ಸಾಂಬಾರು ಮಾಡಿದ್ದೆ, ಅದನ್ನೇ ತಿಂದ್ವಿ. ಹಾಗಾಗಿ ಯಾವುದೇ ವೀಡಿಯೋನೂ ಕೂಡ ಮಾಡಲಿಲ್ಲ. ಇನ್ನು ಸಾನು ಅದೇನೋ ಮಾಡ್ಕೊಂಡು ತಿಂದರು, ಸಾನು ಕನುಷಿ ಎಲ್ಲರೂ ಕೂಡ ಏನೋ ಮಾಡ್ಕೊಂಡು ತಿಂದರು. ಇನ್ನು ಇವಾಗ ನಾನು ಏನು ನೆನೆಯೋಕ್ಕೆ ಹಾಕಿದ್ದೆ ಬೋಂಡಾ ಸೂಪ್ಗೆ ಅಂತ, ಅದನ್ನು ರೆಡಿ ಮಾಡೋಣ ಅಂತ ಇಲ್ಲಿ ಗ್ರೈಂಡರ್ನ ತೆಗೆದಿಟ್ಕೊಂಡಿದ್ದೀನಿ. ಮಿಕ್ಸಿನಲ್ಲೂ ರುಬ್ಕೊಳ್ಬೋದು ಕಂಫರ್ಟಬಲ್ ಇದ್ದರೆ. ನಮ್ಮ ಮಿಕ್ಸಿ ಅಷ್ಟು ಕಂಫರ್ಟಬಲ್ ಇಲ್ಲ ನನಗೆ, ಅದಕ್ಕೋಸ್ಕರ ನಾನು ಆ ಗ್ರೈಂಡರಲ್ಲೇ ಹಾಕ್ಕೊತೀನಿ. ಇನ್ನು ಇವಾಗ ಮಳೆಗಾಲ ಶುರು ಆಗ್ತಿದೆ ಅಲ್ವಾ, ಟೇಸ್ಟ್ ಮಾತ್ರ ನಿಜಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆಯದು ಕೂಡ. ಮಳೆಗಾಲದಲ್ಲಿ ಇದನ್ನು ಮಾಡ್ಕೊಂಡು ಕುಡಿಯೋದು ಚಳಿಗೆ ಮಳೆಗೆ ಚೆನ್ನಾಗಿರುತ್ತೆ. ನಾನು ಇವತ್ತು ಮೋಡ ಬೆಳಗ್ಗೆಯಿಂದಲೂ ಮುಚ್ಕೊಂಡಿತ್ತು, ಅಷ್ಟು ಬೆಳಗ್ಗೆ ಬಿಸಿಲಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಳೆ ಬರ್ಬೋದು ಕನ್ಫರ್ಮ್ ಅಂತ ಹೇಳಿ ಮಾಡಿದೆ, ಬಟ್ ಬರಲಿಲ್ಲ. ಆದ್ರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ನನಗೆ. ಎಲ್ಲ ಮಿಕ್ಸಿನಲ್ಲೂ ಉದ್ದಿನ ಹಿಟ್ಟನ್ನ ರುಬ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಂದು ಮಿಕ್ಸಿನಲ್ಲಿ ಮಾತ್ರ ಆಗೋದು. ನೀರು ಹಾಕ್ತೇನೆ ರುಬ್ಬೋದಕ್ಕೆ ಈಸಿಯಾಗೋಂಥ ಮಿಕ್ಸಿನಲ್ಲಿ ಹಾಕೊಂಡು ರುಬ್ಕೊಳ್ಳಿ. ಹಾಕೋದಿದ್ರೆ ನೀರು ಸ್ವಲ್ಪ ಸ್ವಲ್ಪ ಹಾಕೋಬೋದು, ಅದು ಸ್ವಲ್ಪ ಕೋಲ್ಡ್ ವಾಟರ್ನ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಿಟ್ಟು ಬಿಸಿ ಆಗಬಾರ್ದು ಅದು, ಆವಾಗ ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ ಅದು. ಅದಕ್ಕೋಸ್ಕರ ನಾನು ಗ್ರೈಂಡರಲ್ಲೇ ಹಾಕ್ಕೊಂಡಿದ್ದೀನಿ. ಮಿಕ್ಸಿನಲ್ಲಿ ಹಾಕಿದ್ರೂ ಕೂಡ ಐಸ್ ವಾಟರ್ನ ಯೂಸ್ ಮಾಡಿಕೊಂಡು ರುಬ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕಿ, ತೀರಾ ಜಾಸ್ತಿ ಮಾಡಬೇಡಿ. ಈ ಬೋಂಡಾ ಸೂಪ್ಗೆ ಸ್ವಲ್ಪ ತೆಳುವಾದರೂ ಏನೂ ತೊಂದರೆ ಇಲ್ಲ. ಇನ್ನು ಇವಾಗ ಸೂಪ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಫಸ್ಟಿಗೆ ನಾನು ಕುಕ್ಕರಲ್ಲಿ ಹೆಸರುಬೇಳೆ ಒಂದು ಕಪ್ಪಷ್ಟು ಹೆಸರುಬೇಳೆ ಹಾಕಿ ಅದನ್ನು ಒನ್ ಟೈಮ್ ವಾಶ್ ಮಾಡಿಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ನೀರು ಹಾಕೋದು ಬೇಡ, ಯಾಕೆಂದರೆ ಎಲ್ಲ ಉಕ್ಕಿ ಸುರಿದು ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ನೀರು ಹಾಕಿದ್ದೀನಿ. ಇನ್ನು ಮೂರು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೊಮೆಟೊ, ನಾಟಿ ಟೊಮೆಟೊನೂ ಕೂಡ ಇದ್ರ ಜೊತೆಗೇ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟಿಗೆ ಇದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒನ್ ಟೈಮ್ ಅದನ್ನೆಲ್ಲದನ್ನು ಮಿಕ್ಸ್ ಮಾಡಿ ಮೂರು ವಿಷಲ್ ಹಾಕ್ಸ್ಕೊಳ್ಳಿ. ಬೇಳೆ ಚೆನ್ನಾಗಿ ಬೆಂದಿದ್ದರೆ ಸೂಪು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಇದನ್ನು ನಾನು ವಿಷಲ್ ಆಗೋದಕ್ಕೆ ಇಡ್ತೀನಿ. ಅಷ್ಟರಲ್ಲಿ ಇಲ್ಲಿ ಉದ್ದಿನ ಹಿಟ್ಟು ಕೂಡ ಚೆನ್ನಾಗಿ ನುಣ್ಣಗಾಗಿದೆ. ಇವಾಗ ತೆಗೆದು ಇದನ್ನು ಬೌಲಲ್ಲಿ ಇಟ್ಬಿಟ್ಟು ನಾನು ಸೂಪ್ಗೆ ಒಗ್ಗರಣೆ ಮಾಡ್ಕೊತೀನಿ. ಫಸ್ಟಿಗೆ ನಾನು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ಜಜ್ಜಿಟ್ಟಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಹಾಕ್ಕೊಂಡು ಲೈಟಾಗಿ ಹಾಗೆ ಸ್ವಲ್ಪ ಹೊತ್ತು ಮಾತ್ರ ಫ್ರೈ ಮಾಡ್ಕೊಳ್ಬೇಕು.
ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ.
ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಅದ್ರ ಜೊತೆಗೆ ಹಿಂಗೆ ಹಾಕ್ಕೊತೀವಿ. ಬೇಳೆ ಬಳಸಿರೋದ್ರಿಂದ ಸ್ವಲ್ಪ ಅಸಿಡಿಟಿ ಆಗ್ಬೋದು, ಅದಕ್ಕೋಸ್ಕರ ಹಿಂಗೆ ಹಾಕ್ಕೊಂಡ್ರೆ ಸ್ವಲ್ಪ ಅಸಿಡಿಟಿ ಕಮ್ಮಿ ಆಗುತ್ತೆ. ಅದಾದ ನಂತರ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅಂದರೆ ಹಸಿದಿದ್ದರೆ ಹಾಕ್ಕೊಳ್ಬೋದು, ಹಸಿದಿರಲಿಲ್ಲ ಅದಕ್ಕೋಸ್ಕರ ನಾನು ಒಣಗಿರೋದು ಹಾಕ್ಕೊಂಡಿದ್ದೀನಿ. ನೀವು ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ನಾನು ಬೇಯಿಸಿಟ್ಟಿರೋ ಬೇಳೆ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಕೂಡ ಹಾಕಿ ನೀರು ಎಷ್ಟು ಬೇಕಾಗುತ್ತೆ ಸೂಪ್ಗೆ, ಎಷ್ಟು ತೆಳುವು ಬೇಕಾಗುತ್ತೆ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಅದು ನೀರು ಹಾಕ್ಕೊಂಡಿದ್ದಾದ ನಂತರ ಟೇಸ್ಟ್ಗೆ ಅಂತ ಹೇಳಿ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಒಂದು ಟೈಮು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಇಡಬೇಕು. ಇದನ್ನು ತುಂಬ ಹೊತ್ತು ಕುದಿಸೋ ಅವಶ್ಯಕತೆಯೂ ಇಲ್ಲ. ಬೇಳೆನೂ ಬೆಂದಿರೋದು, ಹಾಕಿರೋ ಮಸಾಲೆ ಎಲ್ಲ ಫ್ರೈ ಮಾಡಿರೋದ್ರಿಂದ ಅದು ಒಂದೇ ಒಂದು ಕುದಿ ಬಂದರೆ ಸಾಕು. ಇನ್ನು ಇದೇ ಟೈಮಲ್ಲಿ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಹಾಕೊಳ್ಳಿ. ನಿಮ್ಮ ಟೇಸ್ಟ್ ತಕ್ಕನಾಗೆ ಪೆಪ್ಪರ್ ಪೌಡರ್ನು ಸ್ವಲ್ಪ ಜಾಸ್ತಿ ಬೇಕಿದ್ದರೂ ನೀವು ಹಾಕ್ಕೊಳ್ಬೋದು. ಇನ್ನು ಇವಾಗ ಇದು ಕುದಿಯೋ ಟೈಮ್ನಲ್ಲಿ ಲಾಸ್ಟಿಗೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪು ಈಸಿಯಾಗಿ ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬರೀ ಸೂಪ್ನು ಕೂಡ ಹಾಗೆ ಕುಡಿಬೋದು, ಬೋಂಡ ಇಲ್ಲದೇ ಇದ್ರೂ ಕೂಡ ಆ ಚಳಿ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ಯೂಸ್ ಮಾಡ್ಬೋದು ಇದನ್ನು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇನ್ನು ಸೂಪ್ ರೆಡಿಯಾಗಿದ್ದಾಯಿತು. ನಾನು ಏನು ರುಬ್ಬಿಟ್ಕೊಂಡಿದ್ದೆ ಉದ್ದಿನ ಹಿಟ್ಟು, ಅದಕ್ಕೆ ರುಚಿ ಮತ್ತು ಅಂದರೆ ಸಾಲ್ಟು ಮತ್ತು ಪೆಪ್ಪರ್ ಪೌಡರು ಜೊತೆಗೆ ಕೊತ್ತಂಬರಿ ಸೊಪ್ಪು ಇದಿಷ್ಟು ಮಾತ್ರ ಹಾಕ್ತೀನಿ ಸೂಪಲ್ಲಿ. ಬಾಯಿಗೆ ಸಿಗೋದೇನು ಬೇಡ ಅಂತ ಹೇಳಿ ಬೋಂಡ ಮಾತ್ರ ಮಾಡ್ಕೊಳ್ಳೋ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದನ್ನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಇವಾಗ ಮಿಕ್ಸ್ ಮಾಡಿದ್ರೆ ನೀರಲ್ಲಿ ಹಾಕಿದ್ರೆ ಅದು ಈ ರೀತಿ ತೇಲಬೇಕು, ಆವಾಗ ಚೆನ್ನಾಗಿ ಉಬ್ಬುತ್ತೆ ಅಂತ ಹೇಳಿ ಅರ್ಥ. ಯಾವುದೇ ಸೋಡಾನೂ ಕೂಡ ಬಳಸಿಲ್ಲ, ಆದರೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ ಉದ್ದಿನ ಉದ್ದಿನ ವಡೆ. ಅದು ಬೋಂಡಗಳು, ಉದ್ದಿನ ವಡೆ ಅಲ್ಲ, ಬೋಂಡಗಳು. ಇನ್ನು ಇದನ್ನು ಜಾಸ್ತಿ ಹೊತ್ತು ಹಾಗೆ ಒಂದೇ ಸೈಡ್ ಕುಕ್ ಆಗೋದಕ್ಕೆ ಬಿಡಬಾರ್ದು, ಆವಾಗವಾಗ ಈ ರೀತಿ ಟರ್ನ್ ಮಾಡ್ತಿರಬೇಕು. ಜಾಸ್ತಿ ಕ್ರಿಸ್ಪಿ ಆಗಿಬಿಟ್ರೆ ಅದು ಏನಾಗುತ್ತೆ ಅಂದರೆ ಬೋಂಡಾದಲ್ಲಿ ಬೋಂಡಾಗೆ ಸೂಪು ಹೀರೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟಾಗಿ ತುಂಬ ಕಲರ್ ಚೇಂಜ್ ಆಗೋವರೆಗೂ ಕೂಡ ಕುಕ್ ಮಾಡೋ ಅವಶ್ಯಕತೆ ಇಲ್ಲ. ಲೈಟಾಗಿ ಕಲರ್ ಬಂದರೆ ಸಾಕು. ಸ್ವಲ್ಪ ಹೊತ್ತು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಇದು ಇಷ್ಟೇ ಕಲರ್ ಬಂದಿರೋದು ಸಾಕು. ಇವಾಗ ತೆಗೆದು ಬಿಡ್ತೀನಿ, ತುಂಬ ಕಲರು ಏನು ಬರೋ ಅವಶ್ಯಕತೆ ಇಲ್ಲ. ಇವಾಗ ಇದು ರೆಡಿ ಆಗಿದೆ.
ಒಂದು ಬಟ್ಲು ಉದ್ದಿನ ಕಾಳಲ್ಲಿ ಇಷ್ಟು ಬೋಂಡಗಳು ರೆಡಿಯಾಗಿದೆ. ಇನ್ನು ಇವಾಗ ಇದಕ್ಕೆ ಸೂಪ್ ಹಾಕಿ ರೆಡಿ ಮಾಡಿರ್ತೀನಿ. ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟೆಲ್ಲ ಬೇಕಿದ್ರೂ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ ಅದು.
ಇವಾಗ ಈ ಬೋಂಡಗಳೇನಿದೆ ಇದನ್ನೆಲ್ಲದನ್ನು ಇಡ್ತೀನಿ. ತುಂಬ ಗಟ್ಟಿ ಇಲ್ಲ, ಆದಷ್ಟು ಸಾಫ್ಟ್ ಇದೆ ನೋಡಿ. ತುಂಬ ಗಟ್ಟಿಯಾಗ್ಬಿಟ್ರೆ ಸೂಪಲ್ಲಿ ಬೋಂಡ ನೆನೆಯೋದಿಲ್ಲ. ಸಾಫ್ಟ್ ಇದ್ದಷ್ಟು ಚೆನ್ನಾಗಿ ನೆನೆಯುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆದಷ್ಟು ಕಮ್ಮಿ ಊರಿನಲ್ಲಿ ತುಂಬ ಜಾಸ್ತಿ ಹೊತ್ತು ಬೇಯಿಸೋದಕ್ಕೆ ಹೋಗಬಾರ್ದು. ಇದನ್ನು ಹಾಗೆ ಬೇಕಿದ್ರೂ ತಿನ್ಬೋದು, ಇಲ್ಲಾಂದರೆ ಸೂಪ್ ಹಾಕೊಂಡೆ ನೆನೆಸ್ಕೊಂಡು ತಿನ್ಬೋದು.
ಬಿಸಿ ಬಿಸಿ ಸೂಪ್ನ ಹಾಕಿ ಒಂದು ಎರಡು ನಿಮಿಷ ನೆನೆಯೋದಕ್ಕಿಟ್ಟರೆ ಬೋಂಡ ಸೂಪ್ ಮಾತ್ರ ಸಖತ್ತಾಗಿ ರೆಡಿಯಾಗುತ್ತೆ. ನೆಂತರೆ ಬೋಂಡಗಳು ತಿನ್ನೋದಕ್ಕೆ ಜ್ಯೂಸಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಟೇಸ್ಟ್ ನೋಡಿ ಹೇಳಿ, ನಾನು ವಿಡಿಯೋ ಮಾಡ್ತೀನಿ.
ಹೆಂಗಿದೆ?
ಹೆಂಗೈತೆ? ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಾ?
ಬೊಂಬಾಟ ಆಯಿತು. ಅದೇ ಇದನ್ನು
ಕನ್ಷಿ ನೀನು ಕಟ್ ಮಾಡಿ. ಅಯ್ಯ ಅಯ್ಯ, ಶಿವಳ್ಳಿ ರೆಸ್ಟೋರೆಂಟ್.
ಕಟ್ಟೆ ಆಯ್ತಲ್ಲ ನನಗೆ.
ಶಿವಾಲಿ ರೆಸ್ಟೋರೆಂಟಲ್ಲಿ ತಿಂದಿದ್ದು ಕರೆಕ್ಟು. ಏನು ಹಂಗೆ ಮಾಡಿದ್ದೀರ ಸೇಮ್ ಅದೇ, ಅದಕ್ಕಿಂತ ಇನ್ನೂ ಚೆನ್ನಾಗೈತೆ.
ಹ್ಞೂ
ತುಂಬ ಚೆನ್ನಾಗಿದೆ,
ಲೇಕ್
ಫುಲ್ಲೇ ಬಂದ್ಬಿಡ್ತು.
ಸುಮ್ಮನೆ ಹೇಳೋದಲ್ಲ, ತುಂಬ ಚೆನ್ನಾಗಿದೆ.
ಹೆಂಗಿತ್ತೈತೆ?
ಚೆನ್ನಾಗೈತಾ?
ಹ್ಮ್ ಅಮೇಜಿಂಗ್.
ಹ್ಞೂ
ಅಮೇಸಿಂಗ್. ಸಾನು ನೀನು ತಿನ್ನಲ್ವಾ? ಬರ್ತೀನಿ.
ಹ್ಮ್
ಹ್ಞೂ ಸಾನಮ್ಮ, ಕಮಂಡ್ ಈಕ್ಯೂ.
ಚೆನ್ನಾಯ್ತಾ?
ತುಂಬ ಚೆನ್ನಾಗಿದೆ ಟೇಸ್ಟ್, ಟೇಸ್ಟ್ ನಿಜ ತುಂಬ ಚೆನ್ನಾಗಿದೆ.
ಆ್ಯಸ್ ಯೂಶುವಲ್.
ತಮಾಷೆಗೆ ಹೇಳ್ತಾ ಇಲ್ಲ,
ತಮಾಷೆಗೆ ಹೇಳಿದ್ರೆ ನಾನೇ ಕೇಳಿ, ನಾನು ಟೇಸ್ಟ್ ನೋಡ್ತೀನಿ.
ಸೂಪರ್ ಆಗೈತೆ. ವ್ಯೂವರ್ಸ್ ಮಾಡೋಕ್ಕೆ ಹೇಳ್ತು, ಚೆನ್ನಾಗಿರುತ್ತೆ.
ಟ್ರೈ ಮಾಡಿ. ಮಳೆ ಬರ್ತಿದ್ದಾಗ ತಿನ್ನೋಕೆ ಇನ್ನೂ ಚೆನ್ನಾಗಿರುತ್ತೆ.
ಮೊದಲು ತಿನ್ನೋಡಿ ಹೇಳು.
ತುಂಬ ಆ ಮಸಾಲೆ ಫ್ಲೇವರ್ ಚೆನ್ನಾಗಿದೆ.
ಹ್ಮ್ ಕೊಡು, ಹಾಕ್ಸ್ಕೊಳ
ಸಾಕಾ?
ಸಾಕು ತಿನ್ನೋಣ ವಾ,
ಹಾಕ್ಸ್ಕೊಳ.
ಹಾಂ,
ತಿಂತೀನಿ ತಿನ್ನಿ ನೀವು ಅಷ್ಟೇನಾ?
ಐತೆ ಇನ್ನ.
ಕೊಡು ಆಮೇಲೆ ನೀನು ತಿನ್ನು.
Wow, so beautiful, so elegant, just looking like a Barbie.
taste ಮಾತ್ರ ಚೆನ್ನಾಗೈತೆ.
ಬರ್ತಾನೆ ಇಲ್ಲ.
ನಿನಗೆ ಬರ್ತಾ ಇಲ್ಲ ಅಷ್ಟೇ.
Can I try?
ಅದನ್ನ ಆಪ್ರೇಷನ್ ಮಾಡೋದು ಬಿಡುವ.
ಏನು ಆಪರೇಷನ್?
ಲೈ
ಹಾಂ ಚಡ್ಡಿ
ಬಂತು ಬಂತು.
ಆರೆ ಎಲ್ಲ ಅದು ಕೈಲಿ ಕೊಟ್ಟಿರೋದು ನನಗೆ ಸ್ಪೂನು. ಕರೆಕ್ಟಾಗಿ ಸ್ಪೂನ್ ಥರ ಇಟ್ಕೊ ಕೈಲಿ ಫಸ್ಟು.
ಆ ಕೈ
ಬೋಂಡ ಖಾಲಿ ಆದ್ಮೇಲೆ ಬಂದು ಸೂಪ್ ಕುಡಿತವ್ರು ಸಂತು. ಖಾಲಿ ಆಗೋಯ್ತಲ್ಲ, ಒಂದೇ ಒಂದು ಬೋಂಡ ತಿಂದಿದ್ದಂತೆ ಸಂತು.
ಕೊಡಿ. ಇನ್ನೂ ಬೇಕಾ?
ಅದಕ್ಕೋಸ್ಕರ ಹಾಕ್ಕೊಡ್ಬೇಕಂತ ಇವಾಗ ಹಾಕ್ಕೊಡ್ತಾ ಇದ್ದೀನಿ.
ಸೂಪ್ ಖಾಲಿಯಾ?
ಐತೆ ಸೂಪು. ಹ್ಞೂ, ಬೇಜಾನೈತೆ ಸೂಪೇನು ಕಮ್ಮಿ ಮಾಡೋಕ್ಕಾಗತ್ತಾ? ಸೂಪು ಕೂಡ ಕುಡಿಯೋದಕ್ಕೆ ಒಂಥರ ನಾಲ್ಗೆಲೆ ಅದೇ ಫ್ಲೇವರ್ ಹಾಗೆ ಐತೆ.
ನಾನು ಏನಾದ್ರು ಬಟ್ ಇವನು ಬಟ್ಟೆ ಚೇಂಜ್ ಮಾಡೋಣ
ಬಾಯ ನೀರು ಸುರಿತಾ ಇರುತ್ತೆ ಮತ್ತೆ.
ಏನೋ
ತಿನ್ಲಿ, ಅವರು ಒಂದೊಂದು ಹಾಕೋರು, ನಮ್ಮ ಬ್ರದರ್ ಅವರು ಖಾಲಿ ಮಾಡೋಣ.
ನಿಮ್ಮನ್ಯಾರು ಬಟ್ಟೆ ಚೇಂಜ್ ಮಾಡೋಕೆ ಹೋಗಿ ಅಂದವರು? ಫಸ್ಟ್ ತಿಂದ್ಬಿಟ್ಟೆ ಹೋಗ್ಬಿಡ್ಬೇಕಾಗಿತ್ತು. ಇನ್ನೂ ಐತೆ ಬೋಂಡಗಳು, ಹಾಕ್ಕೊಡ್ತೀನಿ. ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತ್ಗೂ ಕೂಡ ಒಳ್ಳೆಯದು.
ಏನಂದರೆ ಚಳಿಗೆ ಮೆಣಸು ಜೀರಿಗೆ ಎಲ್ಲ ಹಾಕಿರ್ತೀವಿ, ಅದು ಕೂಡ ಬಾಡಿನ ವಾರ್ಮ್ ಆಗಿಟ್ಟಿರುತ್ತೆ. ಹಾಗೆಯೇ ಹೆಸರುಬೇಳೆ ಶೀತ ಅಲ್ಲ, ತಂಪು ಅಷ್ಟೇ, ಬಾಡಿಗೆ ತಂಪಾಗುತ್ತೆ, ಏನು ಶೀತ ಆಗೋದಿಲ್ಲ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ಬಿಸಿ ಬಿಸಿಯಾಗಿ ಬೋಂಡಾ ಸೂಪ್ನ ಮಾಡ್ಕೊಂಡು ಕುಡಿಬೋದು. ನೀವು ಒಂದು ಟೈಮ್ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.